ಅದರಿಂದ ಆಗುವ ಉಪಯೋಗಗಳು ಇವೆಲ್ಲವನ್ನು ಏನು ಹೇಳಿದ್ದಾರೆ ಅವರು, ಆ ವಿಚಾರವನ್ನು ನಮ್ಮ ನದರ್ನಲ್ಲಿ ತಂದಾಗ ಆಗ ಗಣಪತಿ ನಾಯಕರು ಅಧ್ಯಕ್ಷರಿದ್ರು, ನಾನು ಉಪಾಧ್ಯಕ್ಷ ಆಗಿದ್ದೆ. ನಮ್ಮ ಉಳಿದೆಲ್ಲ ಸದಸ್ಯರು ಕೂಡ ನಮ್ಮ ಜೊತೆಗಿದ್ರು. ಅವ್ರ ಎಲ್ಲರ ಜೊತೆಗೆ ಸೇರಿ ಚರ್ಚೆ ಮಾಡಿ ಇಲ್ಲೊಂದು ಈ ವಾದ್ಯವನವನ್ನ ಮಾಡಲೇಬೇಕು ಅನ್ನೋ ನಿರ್ಣಯದೊಂದಿಗೆ ನಾವು ಕನಿಷ್ಠ ಒಂದು ಆರು ತಿಂಗಳ ಈ ನಗರ ಉದ್ಯಾನವನಕ್ಕೂ ನಗರಸಭೆಗೂ ತಿರುಗಿ ಇಲ್ಲೊಂದು ಪ್ರಯತ್ನ ಮಾಡಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇದರ ಮುಂದಿನ ಕಾರ್ಯಕ್ರಮವನ್ನು ಇವತ್ತು ಉಮಣ್ಣ ನೇತೃತ್ವದಲ್ಲಿ ಕೂಡ ನಡೀತಿದೆ, ತುಂಬಾ ಖುಷಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಶ್ಲೋಕ ಹಿರಿಯರು ಹೇಳಿದ್ದಾರೆ. ಒಗೆದ ಬೀಜ ಮೊಳಕೆಯೊಡೆದು ಸಸಿಗೆ ಜನ್ಮವೆತ್ತಿತು, ಹೂ ಹೀಚಿ ಕಾಯ್ಗಳಾಗಿ ಮರಕ್ಕೆ ಶೋಭೆ ತಂದಿತು, ಮರಕ್ಕೆ ಶೋಭೆ ತಂದಿತು. ತುಚ್ಛವೆಂದು ತಿಳಿಯಬೇಡ ಬೀಜ ಶಕ್ತಿ ಅದ್ಭುತ, ಸಸಿಯ ಸೇವೆ ದೇಶ ಸೇವೆ ರಾಷ್ಟ್ರದೇಳಿಗೆ ನಿಶ್ಚಿತ, ರಾಷ್ಟ್ರದೇಳಿಗೆ ನಿಶ್ಚಿತ. ಧನ್ಯವಾದ.
ತಾಯಿ ಹೆಸರಿನಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನ ನಾವು ಇವತ್ತು ಮಾಡ್ತಾ ಇದ್ದೇವೆ. ತಾಯಿ ಎಷ್ಟು ನಮಗೆ ಮಹತ್ವವೋ ಗಿಡನೂ ಕೂಡ ಅಷ್ಟೇ ಮಹತ್ವ.
ತಾಯಿ ಹೆಸರಿನಲ್ಲಿ ತಾಯಿ ತಾಯಿ
ಎಲ್ಲ ತಾಯಿಂದರು ಬಂದು ಇವತ್ತು ಸಹಕರಿಸಿದ್ದಾರೆ. ಎಲ್ಲರಿಗೂ ಕೂಡ ನಾನು ನಗರಸಭೆ ವತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ವೀಣಕ್ಕವರು ಬೀಜದ ಬಗ್ಗೆ ಬಹಳಷ್ಟು ವಿಸ್ತಾರವಾಗಿ ಹೇಳಿ.
ಮತ್ತು ಸಮಗ್ರ ವಿಕಾಸ್ ಟ್ರಸ್ಟ್ ಇವರೆಲ್ಲರ ಸಂಯುಕ್ತಾಶ್ರಯದಲ್ಲಿ
ನಗರಸಭಾ ಸಿಬ್ಬಂದಿ.
ನಾರಿ
ಶಿರಸಿ ನಗರಸಭೆಯ ಸಿಬ್ಬಂದಿಗಳಿಂದ ಇವತ್ತು ಮರಾಠಿಕೊಪ್ಪದ ಅಮರ್ ಜವಾನ್ ಪಾರ್ಕ್ನಲ್ಲಿ ಸಂಗೀತ ಸ್ವರವನವನ್ನು ನಿರ್ಮಾಣ ಮಾಡಲಿಕ್ಕೆ ವೃಕ್ಷಾರೋಪಣ ನಡೀತಾ ಇದೆ.
ನಾರಿ ಶಕ್ತಿ.
ನಮ್ಮ ಮೇನ್ ಶಕ್ತಿ ನಾರಿ ಶಕ್ತಿ.
ನಾರಿ ಶಕ್ತಿ.
ಇಲ್ಲ ಇಲ್ಲ.